ನಮಸ್ಕಾರ ರೀ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ಏನಪ್ಪಾ ಅಂದ್ರೆ ಆ, ನಮ್ದು ಇಪ್ಪತ್ತೆರಡನೇ ವರ್ಷದ ಗಜಾನನ ಯುವಕ ಮಂಡಳಿ eligara oni ಅವ್ರದ್ದು ಗಣೇಶನ್ ತರಕ ನಾವಿವತ್ತ ನಮ್ಮ ಅಶೋಕ್ ಲೇಲ್ಯಾಂಡ್, ನಮ್ಮ ದಾದಾ ಅವ್ರದ್ದು ಅಶೋಕ್ ಲೇಲ್ಯಾಂಡ್ ತಗೊಂಡು ಗಣೇಶನ್ ತರಕ್ ಹೊಂಟೀವಿ ಲಿಂಗ್ಸೂರಿಗೆ. ಸೊ ನಿಮ್ಗೆ ಗಣೇಶನ ಯಾವ ರೀತಿ ಗಾಡಿ ಕೂಡಿಸ್ತೀವಿ, ಆಮೇಲೆ ಹೆಂಗ್ ತಗೊಂಡ್ ಬರ್ತೀವಿ ಅಂತೇಳಿ ಈ ಒಂದು ವ್ಲಾಗ್ನಾಗ ಕಂಪ್ಲೀಟ್ ವಿಡಿಯೋ ಇರ್ತದೆ ನಿಮ್ಗೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡ್ರಿ, ಸ್ಕಿಪ್ ಮಾಡ್ಲಾರ್ದಂಗ. ಇನ್ನ ಮಜಾ ಮಜಾ ವಿಡಿಯೋ ಬರ್ತೈತಿ. ಇವಾಗ ಜಸ್ಟ್ ಲಿಂಗಸೂರ್ ಎಂಟರ್ ಆಗ್ಯಾವ್ರಿ. ಗಣೇಶಿಗೂ ಪೂಜೆ ಮಾಡಿ ಎತ್ತಬೇಕಲ್ಲ, ಸೊ ಹಂಗಾಗಿ ಹಾರ ಮತ್ತು ಕಾಯಿ ಒಂದು ಶಾಲ್ ತಗೊಂಡು ಮತ್ತು ಗಣೇಶ ಸಿಗುವಂಥ ಜಾಗಕ್ಕೆ ಹೋಗಿ ಪೂಜೆ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀರಿ. ಇದು ನಮ್ದು ಲಿಂಗಸೂರು ಬಸ್ ಸ್ಟ್ಯಾಂಡ್ ಅದ ರೀ. ನಮ್ಮ ಅಧ್ಯಕ್ಷರು ಚಾಕೊಮ್ಮೆ ನಿಂದ್ರಿಸ್ತಾರ, ನಾಷ್ಟಕ್ಕೊಮ್ಮೆ ನಿಂದ್ರಿಸ್ತಾರ. ಗಣೇಶ ತರಕಿನ ಮುಂಚೆ ಒಂದು ತಾಸು ಹಿಂಗೆ ಲೇಟ್ ಮಾಡ್ತಾರ. ಹನ್ನೊಂದಕ್ಕೆ ಹೋಗಮ್ಮ.
ಎರಡು ದಿನ ಬೇಕು ಗಣೇಶ ಮುಟ್ಟಕ್ಕೆ, ಎರಡು ದಿನ.
ಇಲ್ಲಿ ನಮ್ಮ ಬೈ ಹೋಗಂತಂದು ಹೇಳಿ ಪ್ಲಾನ್ ಆದ್ರ ನಮ್ಮ ಬೈ ನಮ್ಮೆಲ್ರೂ ಒಂದು ಒಂಬತ್ತು
ನಂದೊಂದೇ ಅಲ್ಲ, ನಂದೊಂದೇ ಅಲ್ಲಪ್ಪ, ನಂದೊಂದೇ ಅಲ್ಲ,
ಒಂದು ಗಂಟೆ ತನಕ ಮಾಡ್ಯಾರ.
ಮಾತೇ ಇಲ್ಲ.
ನಂದೊಂದೇ ಅಲ್ಲ ಪ್ರಾಬ್ಲಮ್ ಅದು.
ಹಂಗ ಹಿಂಗೆ ಮಾಡಿ ಎಲ್ರೂ ಗೊಳೆ ಮಾಡ್ಕೊಂಡು ಎಲ್ರು ಅಂದ್ರೆ ಒಂದು ಐದು ಜನ ರೆಡಿಯಾಗಿ ಬಂದೀವಿ. ಸದ್ಯ ಹೂವು ಹಣ್ಣು ತಂದು ಕೇಸಿ ಸೀದಾ ಇದಕ್ಕೆ ಹೋಗ್ತೀವಿ ಗಣೇಶನ ಎತ್ತಕ್ಕೆ.
ಹೂವು ಅಲ್ಲದಾವ.
ಎಷ್ಟು ಅಣ್ಣ ಅದು? ಹಾಂ ಅಣ್ಣ, ನೂರು ರೂಪಾಯಿ ಮಾಡೋಣ.
ಅಣ್ಣ ಅಯ್ಯ ಅಣ್ಣ,
ನಮಗೆಲ್ಲ ಗೊತ್ತಾಗೋಯ್ತು.
ಹಾಂ
ಶಾಲಾ ಕಡೆ ತರ ಮೇಡಮ್. ಮಣ್ಣಿನ ಮಗನ ಇವನು ಕೊಡಗೈದಾನಿ.
ಚಿನ್ನದ ಮಗನು ಇವನು.
ನಮ್ಮ ಖಜಾಂಚಿ ಯಾರನ್ನಾರ ಗೆಲ್ಬೋದು, ನಮ್ಮ ಖಜಾಂಚಿನ ಗೆಲ್ಲಕ್ ಸಾಧ್ಯನೇ ಇಲ್ಲ. ಭಾಳ ತಿಪ್ಲ ಐತೆ ಅಲ್ಲಿ.
ಸೂಪರ್ ಬಂಗಾರ, ಸೂಪರ್ ಬಂಗಾರ, ಈ ತರ ಇರ್ಬೇಕು ಹುಡುಗ ಅಂದ್ರೆ.
ಹಾಂ, ಲುಂಗಿ ಕೊಟ್ಬಿಡ್ರಿ, ಲುಂಗಿ.
ಲುಂಗಿಯಾ?
ಹಾಂ, ಗಣಪತಿ ಕಡೆ
ಹಾ ಓಕೆ.
ಹುಡುಗನ ನಾನು ಹುಡುಗನ ಚಲೋ
ಲಿಂಗ್ಸ್ರ ವಿಡಿಯೋ ಮಾಡಾಕತ್ತೀವ್ರ.
ಹಾಂ ರೀ, ಎಲ್ಲ ಗೌಡ್ರು ನಮ್ಮ ತ ನಮಗೆ ಶಾಲನ್ನ ಕಡಿಮೆ ರೇಟ್ನಲ್ಲಿ ಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದ ಧನ್ಯವಾದ. ಹೋಗ್ಬೇಕು, ಭಾಳ ಟೈಮ್ ಆಗಿದೆ ಇವಾಗ ಆಲ್ರೆಡಿ. ಹುಡುಗರು ಫೋನ್ ಮ್ಯಾಗ ಫೋನ್ ಮಾಡಿ ಬಾಯಿಗೆ ಬಂದಂಗೆ ಬೈಯಾಕತ್ತಾರ. ಸೊ ನಾವು ಗಣೇಶನ ಏನು ತಗೋತೀವಲ್ಲ ಆ ಒಂದು ಡೆಸ್ಟಿನೇಷನ್ ರೀಚ್ ಆದ್ವಿ. ಎಲ್ಲಪ್ಪ ಅಂದ್ರೆ ಲಿಂಗ್ಸೂರಿಂದ ಗುಲ್ಬರ್ಗ ಹೋಗೋ ರೋಡ್, ಅಂದ್ರೆ ಹಟ್ಟಿಗೆ ಹೋಗೋ ರೋಡಾಗ ಇದೇನು ನೇಮ್ ಬೋರ್ಡ್ ಕಾಣಿಸ್ತದಲ್ರಿ, ಅದು ದಾಟಣ ಲೆಫ್ಟ್ಗೆ ಕಾಣಿಸ್ತತಿ. ಇಲ್ಲಿ ಕಾಣಿಸ್ತತ್ ನೋಡ್ರಿ ಇವಾಗ ಇದೇ ಬೋರ್ಡು. ಬೋರ್ಡ್ ಪಕ್ಕದಲ್ಲೇನೆ ಇದೇ ಶೆಡ್ಡಲ್ಲೇ ನಿಮ್ಗೆ ಯಾವ್ಯಾವ ರೀತಿ ಗಣೇಶ ಬೇಕಾ, ಎಂತೆಂಥವು ಬೇಕಾ, ಒಂದಡಿಯಿಂದ ಹಿಡಿದು ಹದಿನೈದು ಫೀಟ್ ಅವ್ರು ಹದಿನಾರು ಹದಿನೇಳು ಫೀಟ್ ತನನು ಗಣೇಶ ಸಿಗ್ತಾವೆ ಇಲ್ಲಿ. ಇಲ್ಲಿ ಹಿಂಗೆ ಲೆಫ್ಟಿಗೆ ತೊಗೊಂಡ್ರೆ ಗಣೇಶ ಎಲ್ಲ ಹೊರಗಡೆ ದೊಡ್ಡ ದೊಡ್ಡ ಎಲ್ಲ ಹೊರಗಿಟ್ಟಿರ್ತಾರೆ, ಸಣ್ಣವೆಲ್ಲ ಆಲ್ಮೋಸ್ಟ್ ಅಲ್ಲಿ ಒಳಗಿಟ್ಟಿರ್ತಾರೆ. ಇಲ್ಲದ ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗಣೇಶ ದೊಡ್ಡ ಗಣೇಶ ಎಲ್ಲ ಇಲ್ಲೇ ಹೊರಗಿಟ್ಟಿರ್ತಾರೆ, ಉಳಿದಿದ್ದು ಸಣ್ಣ ಗಣೇಶ ಎಲ್ಲ ಒಳಗಡೆ ಪೂಜೆ ಮಾಡ್ತಾರೆ. I think ಇವಾಗ ಆಲ್ರೆಡಿ ಒಂದು ಗಣೇಶ್ ರೆಡಿ ಆಗ್ಯದ ಗಾಡಿ ಲೋಡ್ ಆಗಾಕ. ಬಾಣ ಎಲ್ಲದ ನೋಡ್ರಿ ನಮ್ಮ ಮಂಜಣ್ಣ ಮುದ್ಗಲ್.
ಮುದ್ಗಲ್ ನಮ್ಗೆ ಆಗೈತಣ್ಣ.
ರೆಡಿ ಆಯ್ತಾ ನಿಮ್ದು? ಎಲ್ಲಿದ್ದಣ್ಣ?
ಇದು ನೋಡ್ಬೇಕು, ಇನ್ನೂ ಇಲ್ಲೇ ನೋಡಕ್ ಬಂದೀವಿ.
ನೋಡಕ್ಕೆ ಬಂದಿರ? ಇರ್ಲಿ ಬಿಡ್ರಿ, ಅವಸರ ಯಾಕೆ ಮಾಡ್ತೀರಿನ?
ಐದವ ಅಲ್ಲಿ ಒಳಗೆ ಐದವ, ಹೋಗಿ ನಮ್ಮೂರಿಗೆ ಐದವ ನಮ್ಮೂರಿಗೆ.
ಇನ್ನೂ ಎರಡು ದಿನ ಟೈಮ್ ಐತೆ.
ಏ ಐದವು ನೂರು ಅದಾವ ಅಲ್ಲಿ ಗಣಪ. ಗಾಡಿ ಗಾಡಿ ಅದ್ರಾಗ ಹೋಗುತ್ತೆ ನೀನು.
ಹಾಂ, ಅಶೋಕ್ ಅಡ್ಡ ಅಡ್ಡ ಕೊಡುತ್ತಣ್ಣ. ಹ್ಞೂ ಆಲ್ಮೋಸ್ಟ್ ಎಲ್ಲ ನಮ್ಮ ಭಾಗದಾಗ ದೊಡ್ಡ ದೊಡ್ಡ ಗಣೇಶ ಎಲ್ಲ ಸಿಗ್ತಾವೆ. ಎಲ್ಲಿ ಅಂದ್ರೆ ಲಿಂಗ್ಸೂರು. ಇಲ್ಲಿ ಅದ ನೋಡ್ರಿ, ಆ ಕಡೆ ಈ ಕಡೆ ಯಾಕಡೆ ಹೋದ್ರೂ ಫುಲ್ ಗಣೇಶ್. ಇವೆಲ್ಲ ಸಿಂಗಲ್ ಫ್ರೇಮ್ ಇದ್ದಿದ್ದು ಅದ ಕಂಟಿನ್ಯೂ. ಇಲ್ಲ ಅದ ನೋಡ್ರಿ.
ಇದಲ್ಲ ಅಪ್ಪ, ನಾವು ಹೇಳಿದ್ವಲ್ಲ ನೋಡ್ರಿ. ಅಲ್ಲ
ಆ್ಯಕ್ಚುಲಿ ನಮ್ಮ ಪ್ಲಾನ್ ಇದ್ದಿದ್ದು ಇದೊಂದಿತ್ತು, ಅದೊಂದಿತ್ತು ರೀ. ಯಾಕಾಗಲಿಲ್ಲ ಅಂದರೆ ಈ ಸಲ ಕೆಲವೊಂದಿಷ್ಟು ಇನ್ಸಿಡೆಂಟ್ ಆದವು, ಹಂಗಾಗಿ ಗಣೇಶನ ಇಡೋದೇ ಬೇಡ ಅಂತಂದು ಬಿಟ್ಬಿಟ್ಟಿದ್ವಿ. ಅಂಥದ್ರಾಗ ವಾಪಸ್ ಎಲ್ಲರೂ ಬೈದ್ರು, ಇಲ್ಲ ಮಾಡ್ರಿ ಅಂತೇಳಿ. ಫೈನಲಿ ಸ್ವಲ್ಪ ಲೇಟಾಗಿ ಇಡೋಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಅಂದರೆ ಹೆಂಗೆ ಇಡ್ಬೇಕು, ಏನು ಕತೆ ಪ್ಲಾನ್ ಅಂತೇಳಿ. ಬರೋದ್ರಾಗ ಆಲ್ಮೋಸ್ಟ್ ಅಲ್ಲಿ ದೊಡ್ಡ ಗಣೇಶ ಎಲ್ಲ ಬುಕ್ ಆಗ್ಬಿಟ್ಟಿದ್ದು. ಸೊ ಅದೊಂದು ನಮಗೆ ಭಾಳ ಮೈನಸ್ ಆಯ್ತು ಗಣೇಶನ ಬುಕ್ ಮಾಡೋ ಟೈಮಿಗೆ. ಬಟ್ ಫೈನಲಿ ನಮ್ದು ಗಣೇಶ ರೆಡಿಯಾಗಿ ನಿಂತ್ಕೊಂಡನಿಲ್ಲಿ.
ಏ ನಾಲ್ಕು ಗಂಟೆ ಅಲ್ಲ, ಐದು ಗಂಟೆ ಆಗ್ತದೆ.
ಇಲ್ಲದ ನೋಡ್ರಿ,
ಹಾ
ಎಲ್ಲ ಗಜಾನನ ಕಲಾಕಾರ ಇಲ್ಲದ ನೋಡ್ರಿ. ಈ ಗಣೇಶಗಳು ಇಷ್ಟು ಅತಿ ವಿಜೃಂಭಣೆಯಿಂದ ಕಾಣಕ್ಕೆ ಮೇನ್ ರೀಸನ್ ಇವ್ರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಣ್ಣಮ್ಮ
ಪೂಜೆ ಮಾಡ್ತಾನ
ಮೇನ್ ಓನರ್ ಇಲ್ಲ ಅದಾರ ನೋಡ್ರಿ. ನಿಮ್ಗೆ ಏನಾರು ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಂ ಅಣ್ಣ, ಎಷ್ಟು ವರ್ಷದಿಂದ ಮಾಡತ್ತೆ ಅಣ್ಣ ಇದು ಕೆಲಸ?
ಹಾ ಬೇಡ, ಮಾತಾಡಬೇಡ.
ಅಲ್ಲಲ್ಲ, ನೀನು ಎಷ್ಟು ವರ್ಷದಿಂದ ಮಾಡತ್ತೆ ಅದನ್ನ ಹೇಳ ಸಾಕ. ಹಾಂ, ಐದಾರು ವರ್ಷ.
ಐದಾರು ವರ್ಷ.
ಇಲ್ಲ, ನಮ್ದು ನಮ್ ಕುಚ್ ನಮ್ ಕುಚ್ಚಕ್ಕೆ ನೋಡಪ್ಪ, ರೊಕ್ಕ ಬಿಡ್ತಾನೆ ಈ ವರ್ಷ ನನಗ.
ಫುಲ್ ಕಡಿಮೆ ಕೊಡ್ತಾನ.
ಏ ಈ ಸೀಸನ್ ಹೆಂಗದಣ್ಣ ಈ ಸಲ ಗಣೇಶಂದ?
ಚಲೋ ಆಯ್ತಾ?
ಚಲೋ ಆಯ್ತಾ? ಒನ್ ಟು ಡಬಲ್ ಮಾಡಿದ್ರೆ ಹೆಂಗೆ ಚಲೋ ಆಗಂಗಿಲ್ಲ?
ಹೆಂಗ್ ಒನ್ ಟು ಡಬಲ್ ಆಗತ್ತೆ ಅಣ್ಣ?
ವರ್ಷ ಒಂದು ರೇಟ್ ಇರ್ತೈತಿ, ಈ ಸಲ ಮಾತ್ರ ಒನ್ ಟು ಡಬಲ್ ಹಾಕ್ಬಿಟ್ಟ ರೇಟ. ಬಟ್
ಅಲ್ಲಲ್ಲ, ನಾವು ಕೊಡೋದು ಒನ್ ಟು ಡಬಲ್ ಆಗೈತೆ ಎಲ್ಲರಿಗೆ. ನಾವು ಎಲ್ಲರಿಗೂ ಕೊಡೋದು ಒನ್ ಟು ಡಬಲ್ ಆಗೈತಿ ಈ ವರ್ಷ.
ಬಟ್ ನಾವು ಕೊಟ್ಟಿರೋ ದುಡ್ಡು ಇವತ್ತಿರ್ತೈತೆ, ನಾಳೆಗೆ ಇನ್ನೊಂದು ಸೈಡ್ ತೊಗೊಂಡು ಕೇಸಿ ಖರ್ಚು ಮಾಡಿಬಿಡ್ತಾರ. ಬಟ್ ಅವ್ರು ಕೊಟ್ಟಿದ್ದೇನು ಇರ್ತದಲ್ಲ ಅದು ಶಾಶ್ವತ ಆಗಿರ್ತೈತಿ. ಇದ್ರೆ ಭಾಳ ರಶ್ ಐತ್ರಿ ಗಣೇಶನ ಏರ್ಸಕ. ಇನ್ನೊಂದೆರಡು ಗಣೇಶ ಹಾಕಿದ್ಮೇಲೆ ಏರ್ಸಿದ್ಮೇಲೆ ಗಾಡಿಗೆ ಏರ್ಸಿದ್ಮೇಲೆ ಆಮೇಲೆ ನಮ್ದು ಏರಿಸ್ತಂದ್ರೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಮಾಡಮಂತೇಳಿ ಹೋಟ್ಲಿಗೆ ಹೊಂಟಿ. ಎಲ್ಲ ಇವತ್ತಿಂದ ಏನು ನಮ್ದು ಖರ್ಚೈತಲ್ಲ, ಚಹಾ ಊಟ ನಾಷ್ಟ ಎಲ್ಲ ನಮ್ಮ ಸನ್ಮಾನ್ಯ ಶ್ರೀ ಸಂದೀಪ್ ದಿನ್ನಿ ಅವ್ರದ್ದು. ಈ ಒಂದು ಖರ್ಚನ್ನು ಯಾವುದೇ ರೀತಿ ಸಂಘಕ್ಕೆ ಹಾಕದೆ ಪ್ರತಿ ವರ್ಷನೂ ಕೂಡ ಪ್ರತಿಯೊಬ್ಬರ ಉಪ ಊಟೋಪಚಾರವನ್ನು ಮಾಡತ್ತಾರ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇಲ್ಲಾದ್ರ ನೋಡ್ರಿ ನಮ್ಮ ಅಧ್ಯಕ್ಷರು ಅಧ್ಯಕ್ಷರು ಎಲ್ಲ ಕಡೆಯಿಂದ ನಮ್ಗೆ ಭಾಳ ಸಪೋರ್ಟ್ ಅದಾರ. ಸೊ ಎಲ್ಲ ಖರ್ಚನ್ನ ಇವರ ನೋಡ್ಕೊಂತಾರ. ಇವ್ರಿಗೆ ನಮ್ಮ ಕಡೆಯಿಂದ ಎಷ್ಟು thanks ಹೇಳ್ಬೇಕಂತಂದು ಗೊತ್ತಾಗಂಗಿಲ್ಲ.
ಅಣ್ಣ
ನಮಗೇನು ಕಡಿಮೆ ಖುಷಿ ಆಗ್ತದ. ತೋರಿಸ್ರಿ ಇದು ಬೆಂಕಿ ಬೆಂಕಿ ಮುಂದೆ ನಡ್ರಿ, ಮುಂದೆ ಮುಂದೆ.
ಅವಾಜಿಲ್ಲ, ಮುಂದೆ ಬಾ ಮುಂದೆ.
ನಮ್ಮೆಲ್ಲರಿಗೂ ಅಧ್ಯಕ್ಷರು ಒಗ್ಗರಣೆ ಹೇಳ್ಯಾರ, ಒಗ್ಗರಣೆ ಜೊತೆ ಮಿರ್ಚಿ. ಧನ್ಯವಾದಗಳು ಅಧ್ಯಕ್ಷರೇ.
ಜಲ್ದಿ ತಾಂಬರ್ರಪ್ಪ,
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಏ ನಾವು ಒಂಬತ್ತು ಗಂಟೆ ಮೇಲೆ ಹೊರ ಬರಲ್ಲ ಈಗ.
ಪ್ಲಾಸ್ಟಿಕ್ನ ಹೆಂಗೆಲ್ಲ ಯೂಸ್ ಮಾಡ್ಬೋದು ಅಂತೇಳಿ ಬಾಟಲ್ನ ಯೂಸ್ ಮಾಡ್ಯಾರ ನೋಡ್ರಿ ಇಲ್ಲಿ. ಶೋ ಗಿಡ ಥರ ಹಾಕ್ಕೊಂಡು ಇಲ್ಲದವೆಲ್ಲ ಸಾಲಕ್ಕೆ ಎಷ್ಟು ಮಸ್ತ್ ಯೂಸ್ ಮಾಡ್ಯಾರ. ಸೊ ಪ್ಲಾಸ್ಟಿಕ್ನ ಎಲ್ಲೂ ಬಿಸಾಗ್ಲಾರ್ದಂಗೆ ಬಾಟಲ್ನ ಸ್ಟೋರ್ ಮಾಡಿ ನಿಮ್ಮನೇಲಿ ಕೂಡ ಈ ರೀತಿ ಅಲಂಕಾರಕ್ಕೂ ಯೂಸ್ ಮಾಡ್ಬೋದು. ಗಣೇಶನ ಕ್ರೇನ್ ಮೂಲಕ ಏರ್ಸೋ ಒಂದು ವ್ಯವಸ್ಥೆ ಮಾಡತ್ತಾರ ನೋಡ್ರಿ ಇಲ್ಲಿ. ಭಾಳ ಇಂಪಾರ್ಟೆಂಟ್ ಅದ ಇದು. ಯಾಕಂದ್ರೆ ಏ ನಾನು ಹಿಡಿ ನೀನು ಹಿಡಿ ಅಂತೇಳಿ ಆ ಕಡೆ ಈ ಕಡೆ ಹಿಡಿಯೋಕೆ ಹೋಗಿ ಯಾಕಡೆ ಇಟ್ರೆ ಅಂದ್ರೆ ಸುಮ್ಮನೆ ಕಾರ್ಯಕ್ರಮಕ್ಕೊಂದು ವಿಘ್ನ ಆದಂಗೆ ಆಗ್ತದ. ಸೊ ಆ ಒಂದು ರೀಸನ್ಲಿದ್ದ ಅಣ್ಣ ಅಲ್ಲೇ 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 ಸೊಂಡ್ಲು ಭಾಳ ಹುಷಾರಿಂದ ಕೇರ್ ತೊಗೊಂಡು ಏರಿಸ್ಬೇಕಾಗ್ತೈತಿ. ಸೊ ಆದಷ್ಟು ಕ್ರೇನ್ ತೊಗೊಂಡು ಇಳಿಸೋದು ಏರ್ಸೋದು ಮಾಡಿದ್ರೆ ಭಾಳ ಒಳ್ಳೇದಾಗ್ತದ. ಸೀನ್ ಆಗ್ಬಿಟ್ಟೈತ್ರಿ. ಏನಂದ್ರೆ ಗಣೇಶ ದೊಡ್ಡದದ, ನಾವು ತಂದಿರೋ ಗಾಡಿ ಸಣ್ಣದೈತಿ, ಆ ಪ್ರಾಬ್ಲಮ್ ಹಾಕತೈತಿ. ಅದಕ್ಕೆ ಒಂದ್ಸಲ ಚೆಕ್ ಮಾಡೋಣ ಅಂತೇಳಿ ರೆಡಿ ಆಗೈತಿ. ಈಗ ಗಣೇಶ್ ದೇವ್ರೇ ಹೇಳಿದ್ರು, ಇಲ್ಲ ಅಶೋಕ್ ಲೇಲ್ಯಾಂಡ್ ತೊಗೊಂಬರ್ರಿ ಅಂತಂದು ತಗೊಂಬಂದ್ವಿ. ಬಟ್ ಅದು ಸಣ್ಣದಾಗತ್ತದ ಅಂತ ಅನ್ಸಕತ್ತದ. ಒಂದ್ಸಲ ಚೆಕ್ ಮಾಡ್ಬೇಕು. ಚೆಕ್ ಮಾಡಾದ್ಮೇಲೆ ಏನಂತ ಗೊತ್ತಾಗ್ತದೆ. ಬೆಲ್ಟ್ ಏರ್ಸತ್ತಾರ ನೋಡ್ರಿ ಒಳಗೆ.
ಗುದ್ದಬೇಕು ಅವ್ರಿಗೆ ಯಾಕೆ?
ಏ ವಾಯ್ಸ್
ಇಲ್ಲ.
ಅಂದ್ರೆ ಒಂದು ಅದು ಒಂದೇ ಪೀಸ್ ಇರೋದು ಇಲ್ಲಿ, ಯಾವ ಇಲ್ಲ ಬೇರೆ, ಅದು ಒಂದೇ ಐತೆ.
ಪೂಜೆ ಮಾಡ. ಒಂದ್ ಹಚ್ಚಲೇ ಸಾಕು ಲೇ, ಕೈ ಸುಡ್ತದ ಹಂಗ ಹಚ್ಚಕ್ ಹೋದ್ರ ಆ ನಮ್ಮನಿ ಕಡ್ಡಿ ತಗೊಂಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ ಬಿಡು ಸಾಕು.
ಮುಂದೆ ಐತ್ ನೋಡಿ.
ಅಧ್ಯಕ್ಷರಿಂದ ಮೊದಲ ಪೂಜೆ.
ಕಾಯಿ ಹೊಡೆದ್ರೆ ಹೆಂಗ್ ಹೊಡಿಬೇಕು ನೋಡು.
ಮುಂದಿನ ವರ್ಷ ಬರೋಟಿಗೆ ನಂದು ಎರಡು ಮಕ್ಕಳಲ್ಲಿ.
ಎರಡು ಫಸ್ಟ್ ಮದುವೆ ಆಗ್ಲಿ, ಫಸ್ಟ್ ಮದುವೆ ಆಗ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಗಣಪನ ಕ್ಯಾಮರಾದಾಗೆ ಎಡೆವಲ್ತು.
ಮುಖ ತೋರಿಸ್ಬೇಡಣ.
ಅದೇ
ನೀನು ಯಾಕೆ ಅಣ್ಣ ದೂರ್ಲಿಂದ
ಅಡ್ಡ ಅದು ಪಟ್ಟಿ ಬಂತಲ್ಲ, ಅದಕ್ಕೆ ತೋರ್ಸಕತ್ತೀನಿ.
ಚಾಲೆಂಜಿಂಗ್ ಅದ ಇವಾಗ.
ನಮ್ಮ ಗಾಡಿ ಇದು, ನಮ್ಮ ಗಾಡಿ ಇದು, ನಮ್ಮ ಗಣಪ ಇದು,
ಗಾಡಿ
ಎಲ್ಲ ಇದು ಬಾಡಿದೆ.
ಏ ವಿನಾಯಕ, ಇನ್ನೊಂದಿಲ್ಲ ಗಣೇಶ ಸಣ್ಣದು.
ಸೊ ಮುಖ ರಿವೀಲ್ ಮಾಡೋಕ್ಕಾಗಲ್ಲ.
ಅಲ್ಲ, ದೊಡ್ಡ ದೊಡ್ಡ ರೊಕ್ಕ ಬರೋಣ, ಸಣ್ಣ ಬಿಟ್ಬಿಡೋದನ. ದೊಡ್ಡ ದೊಡ್ಡ ಬರ್ತಾವ.
ನಮ್ದು ಸಣ್ಣ ಗಣಪ ಅಲ್ಲ, ಅದ ನಮ್ದು ಸಣ್ಣ ಗಣಪ ಅಲ್ಲ ತಗ. ಮುಟ್ಬೇಕು ಬೇಡ ವಿನಾಯಕಗ, ಅವ ಮುಟ್ಟಿಂದಲ್ಲ ಲೆಕ್ಕ. ಬೀಳ್ಕೊಡುಗೆ ಕೊಡಕತ್ತ ನಮ್ಮ ವಿನಾಯಕ. ಹಾಂ ಬಾ.
ಗಣೇಶ ತೆಗಿ ಕವರ್ನಾಗ ಇಡು.
ಇದು ನೋಡ, ನಾ ಈ ಗಾಡಿಗೆ ಏರ್ಸಿದ
ಟ್ರಾಲಿ ತರಿಸ್ತೀನಿ, ಗಾಡಿ ಒಂದು ಗಾಡಿ ಬೇಕಾದ್ರೆ ಅಲ್ಲಿ
ಹೊರಗಡೆ ತೆಗಿಯಕ್ ಬರೋ ಕಷ್ಟ. ನಾವ್ ಹೆಂಗಾರ ಮಾಡಿ ಈಗ ಅಡ್ಜಸ್ಟ್ಮೆಂಟ್ ಮಾಡಿ ತಗೊಂಡು ಹೋಗಿ ಇಟ್ಬಿಡ್ಬೋದು. ಆ ಕಡೆಯಿಂದ ಒಬ್ಬನ್ ತಳ್ಳಿದ್ರೆ ಹೊರ ಬರಲ್ಲ, ಅದು ಗೊತ್ತಲ್ಲ? ಹೌದು, ಒಬ್ಬನ ಮಾಡಿ ತಳ್ಳಿದ್ರೆ ಬರಲ್ಲ, ವಜ್ಜಾಗ ಭಾಳ ಐತೆ ಅದು.
ಬೇರೆ ನಿಮ್ಗೆ
ಬೇಕಾದ್ರೆ ಉಳಿತಪ್ಪ ಅಂದ್ರೆ ನೀವು
ಬೇರೆ ಟ್ರಾಕ್ಟರ್ ಹೇಳ್ತೀವೋ,
ನಾವ್ ಬರ್ತೀವಿ, ತಲೆ ಕೆಡ್ಸ್ಕೊಂಡ್
ನಾವು ಬರ್ತೀವಿ. ಟ್ರ್ಯಾಕ್ಟರ್ ಏನ್ ಮಾಡಮ್ಮ?
ಅಷ್ಟೇ ಅವ್ರಿಗೆ ಗಾಡ್ಯಾಗ. ಅಲ್ಲಿಂದ ನೀವು ಗಣಪತಿ ಇಳಿಸಿ ವಾಪಸ್ ನಿಮ್ ಟ್ರ್ಯಾಕ್ಟರ್ ಅವ್ರ ಟ್ರ್ಯಾಕ್ಟರ್ ಅವ್ರು ತಂದು ಕೊಡ್ತೀವಿ.
ಅಲ್ಲ, ಅದಕ್ಕೆ ಹೇಳಕತ್ತೀವಿ, ನಿಮ್ಗೆ ಬೇಕಾಯ್ತಪ್ಪ ಅಂದ್ರೆ ಊರ ಬಂದ ತಕ್ಷಣ ಟ್ರ್ಯಾಕ್ಟರ್ ತಂದು ಶಿಫ್ಟ್ ಮಾಡ್ಸಕ ಶಿಫ್ಟ್ ಮಾಡಿ. ಸೊ ಕನ್ವಿನ್ಸ್ ಮಾಡಿದೀವಿ ಇವಾಗ. ಹುಡುಗರು ಕನ್ವಿನ್ಸ್ ಆಗ್ತಾರೆ, ನಮ್ಮೂರರೇ, ಬೇರೆ ಯಾರಲ್ಲ.
ಬಾರ್ ಪೀಚ್ ಬಂದೆ.
ಪೀಚ ಪೀಚ್ ಪೀಚ್ ಅಂತ.
ನಮ್ಗೆ ಇಂಗ್ಲೀಷ್ ಬರಲ್ಲ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಮಾತಾಡಕ್ಕೆ ತಿಳಿಸಿ.
ಫೈನಲಿ ಸಕ್ಸಸ್ ಐತ್ರಿ. ಏನಂದ್ರ ಅಗಶಿವಾಣಿ ಹುಡುಗರ್ನ ಮನ ಹೋಲಿಸಿ ಅವ್ರ ಗಾಡ್ಯಾಗ ನಮ್ ಗಣೇಶನ ಇಟ್ಟು, ನಮ್ ನಮ್ ಗಾಡ್ಯಾಗ ಅವ್ರ ಗಣೇಶನ ಇಟ್ಟು, ಆಮೇಲೆ ಅಲ್ಲೊಂದ್ ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಬದ್ಲಿ ಮಾಡಿ ಒಂದ್ ಸ್ವಲ್ಪ ಮನ ಒಲಿಸಿದ್ರಾಗ ಯಶಸ್ವಿಯಾಗಿ ನಮ್ಮ ಕಾರಣಕರ್ತರಾದಂತ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ನಮ್ಗೆ ಸದಾ ಸಾಥ್ ಕೊಟ್ಟಾರ. ಅವರಿಗೆ ಅನಂತ ಅನಂತ ಧನ್ಯವಾದಗಳು ನಮ್ಮ ಕಮಿಟಿಲಿದ್ದ.
ಹೊಂದಾಣಿಕೆ, ಒಮ್ಮತ ಹೊಂದಾಣಿಕೆ ಇದೇ ಇರಬೇಕಾಗಿರೋದಲ್ಲಿ.
ಒಮ್ಮತ
ಲೋಡಿಂಗ್ ಆಗ್ತಾ ಇದೆ.
ಫೈನಲಿ ಹಂಗ ಹಿಂಗ ಮಾಡ್ಕೇಸಿ ಸ್ವಲ್ಪ ಎಕರ್ಲಾಡಿ ಟ್ಯಾಕ್ಟ್ರಾಗ ಏರ್ಸಿದ್ವಿ. ಟ್ಯಾಕ್ಟ್ರಾಗ ಏರ್ಸಿದ ಮೇಲೆ ವಾಪಸ್ ಅವ್ರ ಗಾಡ್ಯಾಗ ಇನ್ನೊಂದು ಗಣೇಶನ ಏರ್ಸಿ ಆ ಗಾಡಿ ಮುಂದೆ ಹೋಗ್ಯದ. ಸಣ್ಣ ಗಣೇಶ ಐತಲ್ಲ, ಸೊ ಜಾಸ್ತಿ ಏನು ತ್ರಾಸಿಲ್ಲ, ಒಳಗೆ ಹೋಗ್ಯದ. ಈಗೇನೈತೆ ನಾವು ಟ್ಯಾಕ್ಟ್ರ ತೊಗೊಂಡು ಹೊಂಟೀವಿ. ಇನ್ನು ಈಗ ಸಿಟಿ ಹೊರಗೆ ಹೊಂಟಿಲ್ಲ, ಬೈಪಾಸ್ ಲಿಂಗ್ಸೂರ್ ಒಳಗೆ ಹೋಗಿ maski ರೋಡು, maski ರೋಡಿಂದ ಊರೊಳಗೆ ಕಸ್ಬಾ ಲಿಂಗ್ಸೂರು ಊರೊಳಗಿದ್ದ ಗಣೇಶನ ತೊಗೊಂಡೋಗೋದು ಪ್ಲ್ಯಾನ್ ಆಗೈತಿ. ಇವಾಗ ಮ ಲಿಂಗ್ಸೂರ್ನ ಗಣೇಶನ ತೊಗೊಂಡೋಗಕ್ಕೆ ಬಂದಾರ. ಇವಾಗ ನೋಡ್ಬೋದು ಇಲ್ಲಿ ಜಿಪ್ಸಿ ಒಳಗೆಲ್ಲ ತೊಗೊಂಡು ಹೊಂಟಾರ. ಸಾರಿ, ಜಿಪ್ಸಿ ಒಳಗೆ ತೊಗೊಂಡು ಹೊಂಟಿಲ್ಲ, ಜಿಪ್ಸಿ ಒಳಗೆ ಕರ್ಕೊಂಡೋಗಕ್ಕೆ ಆಗಮನ ಕಾರ್ಯಕ್ರಮ ಅದ, ವಜ್ಜ ಅದ. ಸೊ ಇಲ್ಲಿ ನೋಡ್ಬೋದು ನೀವು ಜಿಪ್ಸಿ, ತಾರ ಎಲ್ಲ ಗಾಡಿನೂ ಬರತ್ತವ. ಆಯ್ ಇಲ್ಲಿ ಕರ್ನಾಟಕ ಫ್ಲಾಗ್ ಇರೋ ಒಂದು ನಮ್ದು ಕಾರು ನೋಡ್ರಿ, ಎಲ್ಲ ಕಾರು ಹೊಂಟವ. ಅಲ್ಲೊಂದು ಗಣೇಶದ ಫುಲ್ಲು ಟ್ರೆಂಡಿಂಗ್ ನಡ್ದದ ನೋಡ್ರಿ ಇವಾಗ. ಅಲ್ಲಿನೂ ಗಣೇಶನ ಒಯ್ಯಾಕತ್ತಾರ. ಹಾ ಹಾ
ದೊಡ್ಡದೈತ್ಲೆ ಸ್ವಾಮಿ ಅಕ್ಕ ಕ್ರಾಶ್ ಆಡ್ತೈತಿ ಅದು. ಹಾಯ್ ಹಲೋ, ಯಾವ ಊರಣ್ಣ? ಅಣ್ಣ ಯಾವ maski ಮಸ್ಕಿದ ಇಲ್ಲ maski.
maski maski ಸಾರಿ, ಮಧ್ಯಾಹ್ನ ಒಂದು ಗಂಟೆಗೆ ಆರು ಇಪ್ಪತ್ತೇಳು ಆಗೈತೆ ಟೈಮ್.
ಇನ್ನು ಇಲ್ಲೇ ಸಂತೆ ಕೆಲವರು ಕಸ್ಬಲಿಂಗ್ ಆಗದಿ. ಸೊ ಭಾಳ ಹೊತ್ತಾಗಿತ್ತು, ಊಟ ಮಾಡಿದ್ಮೇಲೆ ಏನೂ ಕುಡ್ದಿದ್ದಿಲ್ಲ ತಿಂದಿದ್ದಿಲ್ಲ. ಆ ಒಂದು ಕಾರಣಕ್ಕೆ ಒಂದು ಚಹಾ ತೊಗೊಳೋಣ ಅಂತೇಳಿ ಟೀ ಬ್ರೇಕ್ ತೊಗೊಂಡ್ವಿ. ಇಲ್ಲಿ ಟೀ ಕುಡ್ಕೊಂಡು ಮತ್ತೆ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಸಿಂಗಲ್ ಒಬ್ಬನ ನಿಂತ ನೋಡ್ರಿ ಹೆಂಗೆ ಹೀರೋ ಆಗತ್ತೆ. ದಾರಿ ಸರಿ ಇಲ್ಲ, ಹಂಗಾಗಿ ನಾವೆಲ್ಲ ನಡ್ಕೊಂಡು ಕೇಸಿ ದಾರಿನ ಪಾಸ್ ಮಾಡ್ಸಾತ್ತೀವಿ. ಆಯ್ತು, ಇದೊಂದು ಸ್ವಲ್ಪ ದಾಟಿದಂದ್ರೆ ಅಪ್ ಟು maski ಮುಟ್ಟೋ ತನಕ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ತೀವಿ. ಏನ್ಲಿ ಲೊಕೇಶನ್ ನೋಡ್ರಿ, ಸನ್ಸೆಟ್ ಏನು ಗಿಚ್ಚ ಕಾಣತೈತಿ, ಮಸ್ತ್ ಫುಲ್ಲು ರೆಡ್ ಲಾಲ್ ಒಳಗೆ. ಆ್ಯಕ್ಚುಲಿ ಟ್ಯಾಕ್ಟ್ರಿ ಏನೈತ್ರಿ, ನಮ್ಮ ಶೆಡ್ ಒಳಗೆ ಹೋಗಂಗಿಲ್ಲ ಅಂತೇಳಿ ಅದಕ್ಕೆ ಟ್ಯಾಕ್ಟ್ರಿನ ಚೇಂಜ್ ಮಾಡಿ ಬೇರೆ ಗಾಡಿ ಹಾಕೀವಿ. ಟೋಟಲ್ ನಮ್ಮ ಗಣೇಶಿಗ ಮೂರು ಗಾಡಿ ರೆಡಿ ಆಗ್ಯಾವ ಇವಾಗ. ಅಶೋಕ್ ಲೇಲ್ಯಾಂಡ್ ಕ್ಯಾನ್ಸಲ್ ಆಯಿತು, ಟ್ಯಾಕ್ಟ್ರು ಕ್ಯಾನ್ಸಲ್ ಆಯಿತು, ಇವಾಗ ಇನ್ನೊಂದು ಯಾವುದು ಬುಲೆರೋ ಗಾಡಿ ತಗೊಂಬಂಟಿವಿ.
Maski ka maharaja ಕೋ, maski ka maharaja ಕೋ, ಗಣಪತಿ Bappa, ಗಣಪತಿ Bappa, ಮಂಗಲ ಮೂರ್ತಿ.
ಇವರು ಕಮಿಟಿ ಮೆಂಬರು, ಇವರು ಸ್ವಲ್ಪ ದೊಡ್ಡವರು,
ಈ ಚಾನಲ್ ಓನರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವರು ಅಧ್ಯಕ್ಷರು, ಮೆಂಬರ್ಸ್ ಇವ ಅಂದ್ರೆ ಏನ ಖಜಾನ್ಸಿ, ಈಗ ಇವರೆಲ್ಲ ಸದಸ್ಯರು. ಈಗ ಈತ ಸ್ವಲ್ಪ ಮೇನ್ ಈತ, ಇವರು ನನಗೆ ಇವರು ಉಪಾಧ್ಯಕ್ಷರು, ಇವರು ಮಾಜಿ ಉಪಾಧ್ಯಕ್ಷರು, ಇವರೊಬ್ರು ಸದಸ್ಯರು.
ಒಬ್ರು ಒಬ್ರು ಕೈ ಮಾಡ್ರಿ. ಯಾಕಂದ್ರ ಹ್ಮ್ ಅದು ಅದನ್ನ ಹೇಳಕತ್ತೀನಿ ಒಳಗೆ ಕೈ ಮಾಡೋದ್ರ ರೈಟಿಗೆ ಹೋಗ್ಬೇಕ ಲೆಫ್ಟಿಗೆ ಹೋಗ್ಬೇಕ.
ಇವಾಗ ಮೇನ್ ನಮ್ಮ eligara oni ಎಂಟರ್ ಆಗಾಕತ್ತೈತ್ರಿ. ಬಟ್ ಇನ್ನೂ ಭಾಳ ತಿಪ್ಲದ, ಆ ಕೇಬಲ್ ಎಲ್ಲ ಫುಲ್ ಅಡ್ಡ ಅದಾವು. ನಮ್ಮ ಜಾಂಡ ಮ್ಯಾಗ ಅದಾನ. ಬಂತ್ರಿ ಗಣೇಶ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು, ಇಷ್ಟೈತೆ ಗ್ಯಾಪು. ನಮ್ಮ ಏರಿಯಾನ ಗಣೇಶನ ಆಗಮನಕ್ಕಾಗಿ ಇಷ್ಟೊಂದೆಲ್ಲ ತಯಾರಿ ನಡೆದದ. ಅದೇ ರೀತಿ ನಮ್ಮ ಏರಿಯಾದ ಗುರು ಹಿರಿಯರು ಹಾಗೂ ಮಹಿಳೆಯರು ಎಲ್ಲರೂ ಕಾಯ್ಕೊಂಡು ನಿಂತ್ಕೊಂಡಾರ ನೋಡ್ರಿ.
ಹೆಚ್ಚು ಕಡಿಮೆ ಐದು ಗಂಟೆ ಲಿಂಗ್ಸೂರು ಬಿಟ್ಟಿವಿ ಗಣೇಶನ ತರಕಂತೇಳಿ ನಮ್ಮ ಶೆಡ್ಡಿಗೆ. ಇವಾಗ ಹನ್ನೊಂದು ಗಂಟೆ ಮೂವತ್ತ್ಮೂರು ನಿಮಿಷ ಅಂದ್ರೆ ಹನ್ನೊಂದುವರೆ ಆಗಿದೆ ಇವಾಗ. ಸಕ್ಸಸ್ಫುಲ್ಲಿ ಗಣೇಶ ತನ್ನ ಜಾಗಕ್ಕೆ ಬಂದು ಕುಂತ್ಕೊಂಡನ. ಸೊ ಯಾವ ಎನರ್ಜಿ ಎಲ್ರ ತನಕನೂ ಕಡಿಮೆ ಆಗ್ಬಿಟ್ಟೈತೆ, ಯಾಕಂದ್ರೆ ಊಟ ಇಲ್ಲ ಏನಿಲ್ಲ, ಯಾವುದೂ ವಿಘ್ನಗಳಿರ್ಲಾರ್ದಂಗೆ, ಯಾವ ಏನೋ ಅಡಚಣೆ ಇರ್ಲಾರ್ದಂಗೆ ಸಕ್ಸಸ್ಫುಲ್ಲಾಗಿ ಗಣೇಶನ ತನ್ನ ಜಾಗ ಕರ್ಕೊಂಬಂದು ಬಿಟ್ಬಿಟ್ವಿ. ಈ ನಡುವೆ ನಮ್ಮ ಗಾಯಗೊಂಡಿರುವ ಸಿಂಹ ಕೈಗೇನೋ ಮಾಡ್ಕೊಂಡದ.
ನಮ್ಮ ಒಲೆ ಎಲೆಯಾರ ಒಲೆ ಸಾಲಿನ ಮಠದ ಒಲೆ.
ಅಧ್ಯಕ್ಷ, ಸತತ ಆರು ಗಂಟೆಗಳ ನಂತರ ಗಣೇಶ ತನ್ನ ಜಾಗಕ್ಕೆ ಬಂದು ಕುಂತ್ಕೊಂಡ. ಏನು ಹೇಳಕ್ ಇಷ್ಟಪಡ್ತಪ್ಪ?
ನಮ್ಮ ಕಷ್ಟನ ಯಾರಿಗೆ ಹೇಳ್ಬಾರ್ದು, ಈಗ ಹೇಳಕ್ಕೂ ಟೈಮ್ ಇಲ್ಲ ನಮ್ಗೆ, ಹಂಗಾಗೈತೆ.
ಚಿತಲ್ ಪತಲ್.
ನಾಲ್ಕೈದು ಗಾಡಿ ಅಲ್ಲ, ಎರಡು ಮೂರು ಗಾಡಿ ಚೇಂಜ್ ಮಾಡಿ ಬಂದೀವಿ. ಮತ್ತೆ
ಈ ವರ್ಷ ತಂದಂಗೆ ಯಾವ ವರ್ಷನೂ ತಂದಿಲ್ಲ ಅನ್ಕೊಳ್ರಿ. ಯಾಕಂದ್ರೆ ಫಸ್ಟ್ ನಮ್ಮ ಗಣೇಶ್ದ ಗಣೇಶ್ ಇಟ್ಟವ್ ಏನು ಹೇಳಿದ್ದ, ಅಶೋಕ್ ಲೇಲ್ಯಾಂಡ್ ತೊಗೊಂಬರ್ರಿ ಅಂತೇಳಿ, ಅದನ್ನು ತೊಗೊಂಡೋದ್ವಿ. ಬಟ್ ಅಲ್ಲಿ ಪ್ರಾಬ್ಲಮ್ ಆಗಿದ್ದೇನಂದ್ರೆ ಇಲ್ಲಿ ಇದು ಎಲ್ಲ ಲೆವೆಲ್ ಕಡಿಮೆ ಕರೆಕ್ಟ್ ಐತೆ, ಐದು ಫೀಟ್ ಐತಿ. ಸೊ ನಾವು ಈ ಕಡೆ ಬಮ್ಮ, ಇಲ್ಲೇನು ಇದೇನು ಎಕ್ಸ್ಟ್ರಾ ಪಾಯಿಂಟ್ ಬಂತಲ್ಲ, ಇದೇ ಅರ್ಧ ಫೀಟ್ ನಮ್ಗೆ ಗಾಡಿ ಒಳಗೆ ಹೋಗಲಿಲ್ಲ. ಹಂಗಾಗಿ ಕಂಪ್ಲೀಟ್ ಗಾಡಿನೇ ಚೇಂಜ್ ಮಾಡ್ಬೇಕಾಯ್ತು. ಮತ್ತು ಅಲ್ಲೇ ಆವಾಗಲೇ ವಿಡಿಯೋದ ನೋಡಿ ನೋಡಿರಲ್ಲ, ಆ ಗಾಡಿ ಚೇಂಜ್ ಮಾಡ್ಕೊಂಡು ಟ್ಯಾಕ್ಟ್ರ್ ಬಂದ್ವಿ. ಟ್ರ್ಯಾಕ್ಟ್ರ್ ಬಂದಮೇಲೆ maski ಎಂಟ್ರ್ ಆದ್ಮೇಲೆ ಗೊತ್ತಾಯ್ತು ಈ ಶೆಡ್ ಒಳಗೆ ಟ್ಯಾಕ್ಟ್ರು ಬರಂಗಿಲ್ಲ ಅಂತೇಳಿ. ಅದಕ್ಕೆ ಮತ್ತೇನು ಮಾಡಿದ್ವಿ, ಕ್ರೇನ್ ತರಿಸಿದ್ವಿ. ಕ್ರೇನ್ ತರಿಸಿ ಮತ್ತು ಈ ಗಾಡಿ ನೋಡೋದು, ಈ ಗಾಡಿ ಒಳಗೆ ಹಾಕ್ಕೊಂಡು ವಾಪಸ್ ಇಲ್ಲಿ ಬಂದು ಗಣೇಶನ್ ತನ್ನ ಜಾಗ ಕೂಡ್ಸೋದ್ರಾಗ ಬರೋಬ್ಬರ ಆರು ತಾಸು ಆಗ್ಯದ ರೀ. ಇಷ್ಟ ಹೆಚ್ಚು ಕಡಿಮೆ ಇಪ್ಪತ್ತೇಳು ಕಿಲೋಮೀಟ್ರ್, ಇಪ್ಪತ್ತೇಳು ಕಿಲೋಮೀಟ್ರ್ ಅಲ್ಲಿಂದ ಇಲ್ಲಿಗೆ.
ಹಾಂ, ಒಂದು ಗಂಟೆಗೆ ಹೋಗಿವಿ, ಎಕ್ಸ್ಪೆಷಲಿ ಒಂದು ಗಂಟೆಗೆ ಹೋಗಿವಿ. ಐದುವರೆಗೆ ಚಲೋ ಮಾಡೀವಿ. ಅಲ್ಲಿ ಗಾಡ ಗಿಡ್ಸ್ಕೊಂಡ್ ಬಿಟ್ಟಿವಿ. ಇಲ್ಲಿ ಹನ್ನೊಂದುವರೆ ಆಯ್ತು ಹೆಚ್ಚು ಕಡಿಮೆ, ಊಟ ಮಾಡಿಲ್ಲ. ನಮ್ಮ ಖಜಾಂಚಿಗಳು ಅದರಲ್ಲಿ ಸ್ವಲ್ಪ ಮನಸ್ಸು ಮಾಡಿ ನಮ್ಗೇನಾರ ಪ್ರಸಾದ ವ್ಯವಸ್ಥೆ ಮಾಡಿಸಿದ್ರೆ ಭಾಳ ಪುಣ್ಯ ಬರ್ತೈತಿ. ಅನ್ನದಾತರು ಸಕ್ಸಸ್ ಕಂಟೆ ಇದು ಥಮ್ಸಪ್ ಮಾಡ್ಯಾರ ಅಂದ್ರೆ ಒಮ್ಮತ್ತ ಐತೆ ನಮ್ಗೆ. ಹೊಟ್ಟೆ ತುಂಬ ಊಟ ಮಾಡಿ ಇವತ್ತು ಇವತ್ತಿಂದನೇ ಚಲೋ ಈ ಜಾಗದ ಮಕ್ಕೊಳಕ್ಕೆ. ಓಕೆ, ಎಲ್ರು ಏನು ಹೇಳ್ತೀರಪ್ಪ? ಸಕ್ಸಸ್ಫುಲ್ಲಿ ಯಾವುದು ಏನು ತೊಂದರೆ ಇಲ್ಲಾರ್ದಂಗೆ ಇಟ್ವಿ. ಏನಾರು ಹೇಳಕ್ಕೆ ಇಷ್ಟಪಡ್ತೀರನ?
ಎಲ್ಲರಿಗೂ ತುಂಬ ಧನ್ಯವಾದಗಳು.
ಇಲ್ಲಿ ನಮ್ಮ ಇವರು ಫುಲ್ಲು ಅಲ್ಲಿಂದ ಗೋಣ ಹಾಕಕತ್ತಾರ. ಸೊ ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. Thank you.